ಇತ್ಯಾದಿವರ್ಧನಂ ಸರ್ವಾಭಿಷ್ಟ ಪ್ರವೃದ್ಧಿ ಸ್ಯಾನ್ ಮಾತೃಕಾರ್ಯ ವಿಚಾರಣ ರಾಜಚೋರ ಮಹಾವ್ಯಾಘ್ರ ಸರ್ಪನತ್ರಾದಿ ಪೀಡನಂ ನ ಜಾಯತಸ್ಯ ಸ್ತೋತ್ರಸ್ಯ ಪ್ರಭಾವಂ ನಾತು ಸಂಶಯಃ. ಯೋ ಭಕ್ತ್ಯಾ ಗುರು ರಾಘವೇಂದ್ರ ಚರಣದ್ವಂದ್ವ ಮನನ್ಯ ಪಡೆ ಸ್ತೋತ್ರಂ ದಿವ್ಯಮಿದಂ ದದಾಮಹಿ ಭವೇತ್ ಪ್ರಾಪ್ತಂ ಕಿಂಚನ ಕಿಂಚಿಷ್ಟಾರ್ಥ ಸಮೃದ್ಧಿರೇವ ಕಮಲಾನಾಥ ಪ್ರಸಾದೋದಯಾತ್ ಕೀರ್ತಿ ದಿಗ್ವಿಜಯ ರಾಜ ಪ್ರಸಾದತಃ ಇದಂ ಸ್ತೋತ್ರಂ ಇದಂ ಪುಣ್ಯಂ ಶ್ರೀಮದಪ್ಪಣ್ಣಾವಿಧೈ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ವ್ರತಾಯ ಚ ಭಜಿತಾಂ ಕಲ್ಪವೃಕ್ಷಾಯ ನಮಿತಾಂ ಕಾಮಧೇನುವೆ ಆಪಾದಿ ಮೌಲಿಪರ್ಯಂತ ಗುರು ಭವೇತ್ ಹಂಸೋಪಿ ದಿವ್ಯದೃಷ್ಟಿಸ್ವಾಕರೆ ಪೀಡನಂ ನ ಜಾಯತಸ್ಯ ಸ್ತೋತ್ರಸ್ಯ ಪ್ರಭಾವಂ
ತೇಜ್ ಪ್ರಭು ವಾಹಿನಿಗೆ ಸ್ವಾಗತ. ಸಂಕೇಶ್ವರದ ಪ್ರತಿಷ್ಠಿತ ಶ್ರೀ ಗುರುಪ್ರಸಾದ್ ಖಾನಾವಳಿಯಲ್ಲಿ ಇಂದು ಸೋಮವಾರ ಹನ್ನೊಂದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಂದು ಶ್ರೀ ಗುರುಪ್ರಸಾದ್ ಖಾನಾವಳಿಯಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಮೂರ್ನೂರ ಐವತ್ನಾಲ್ಕನೇ ಆರಾಧನೆಯನ್ನು ರಾಯರ ಭಕ್ತರೆಲ್ಲರೂ ಸೇರಿ ಅತಿ ವಿಜೃಂಭಣೆಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಆಚರಿಸಲಾಯಿತು.
ಪಡೆ ಸ್ತೋತ್ರಂ ದಿವ್ಯಮಿದಂ ದದಾಮಹಿ ಭವೇತ್ ಕಿಂಚನ ಕಿಂಚಿಷ್ಟಾರ್ಥ ಸಮೃದ್ಧಿರೇವ ಕಮಲಾನಾಥ ಪ್ರಸಾದೋದಯ ಕೀರ್ತಿ ದಿಗ್ವಿಜಯ ಗುರುಕೃಪಯಾ ಸಂಶಯಃ ಹರಿ. ಶ್ರೀ ರಾಘವೇಂದ್ರಾಯ ಗುರುರಾಜ ಪ್ರಸಾದತಃ ಇದಂ ಸ್ತೋತ್ರಂ ಇದಂ ಪುಣ್ಯಂ ಶ್ರೀಮದಪ್ಪಣ್ಣಾವಿಧೈ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮಿತಾಂ ಕಾಮಧೇನುವೆ ಆಪಾದಿ ಮೌಲಿಪರ್ಯಂತ ಗುರುಮಾಂತೇನ ವಿಘ್ನ ಪ್ರಣಶ್ಯತಿ ಸರ್ವತಃ.
ಶ್ರೀ ಗುರುಪ್ರಸಾದ್ ಖಾನಾವಳಿಯ ಮಾಲೀಕರಾದ ಶ್ರೀ ರಾಘವೇಂದ್ರ ದೇಶಪಾಂಡೆ, ಸಹೋದರ ಶ್ರೀ ರವೀಂದ್ರ ದೇಶಪಾಂಡೆ ಹಾಗೂ ಕುಟುಂಬದವರು ಮತ್ತು ಶ್ರೀ ಸಂತೋಷ್ ಪೂಜಾರ್, ಪಾಟೀಲ್ ಅಣ್ಣ, ಸಂಚು ಕಬ್ಬೂರಿ ಇತರರು ಭಾಗವಹಿಸಿ ವಿಜೃಂಭಣೆಯಿಂದ ಈ ಶ್ರೀ ಗುರು ರಾಘವೇಂದ್ರ ರಾಯರ ಆರಾಧನೆಯನ್ನು ಆಚರಿಸಿದರು.
ದುರ್ವಾದಿಧ್ವಾಂತ ವೈಷ್ಣವೇಂದ್ರೇಂದ್ರವೇ ರಾಘವೇಂದ್ರ ಗುರುವೇ ನಮೋತ್ಯಂತ ದಯಾಳುವೇ ಮೂಕೋಪಿ ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ
ಕಳೆದ ಹತ್ತು ವರ್ಷಗಳಿಂದ ಸತತವಾಗಿ ಶ್ರೀ ಗುರು ರಾಘವೇಂದ್ರ ಖಾನಾವಳಿಯಲ್ಲಿ ಸತತವಾಗಿ ಇಲ್ಲಿ ರಾಯರ ಆರಾಧನೆಯನ್ನು ಭಕ್ತಿಯಿಂದ ಆಚರಿಸಲಾಗುತ್ತದೆ.
ಭಜತಾಂ ಕಲ್ಪವೃಕ್ಷಾಯ ನಮಿತಾಂ ಕಾಮಧೇನುವೆ ಆಪಾದಿ ಮೌಲಿಪರ್ಯಂತ ಗುರುಮಾಂತೇನ ವಿಘ್ನ ಪ್ರಣಶ್ಯತಿ ಸರ್ವತಃ.
ಶ್ರೀ ಗುರುಪ್ರಸಾದ್ ಖಾನಾವಳಿ, ಹಳೆ P B road, Sankeshwar.
ದುರ್ವಾದಿಧ್ವಾಂತರ ವೈಷ್ಣವೇಂದ್ರೇಂದ್ರವೇ Raghavendra ಗುರುವೇ ನಮೋತ್ಯಂತ ದಯಾಳುವೇ ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರೀತ ರಾಘವೇಂದ್ರೋ ತಮಾಶ್ರಯೇ.
Tej Prabhu news, Sankeshwar.
ಹರಿ ಓಂ. ಮುಖತ್ವ ನಿಧಾನ ಭಾಷಾ ಭವ್ಯಶೇಷ ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನವಾದ್ಯೇಹ ಸುಪಾಠವಾದಿನ್ ದತ್ವಾ ಶರೀರೋ ಸಮಸ್ತ ದೋಷಾನ್ ಕೃತ್ವಾಸನೋ ವ್ಯಾತ್ ಗುರು ರಾಘವೇಂದ್ರ. ಯತ್ಪಾದೋದಕ ಸಂಚಯ ಸುರನದೇ ಮುಖ್ಯಾಪದಾಸಾದಿತ ಸಂಖ್ಯಾನೋತ್ತಮ ಪುಣ್ಯ ಸಂಘ ವಿರಸತ್ ಪ್ರಖ್ಯಾತ ಪುಣ್ಯಾವಹ ದುಸ್ತಾಪತ್ರಯ ಸ್ವಂಗ ಸಮೃದ್ಧಿದೋ ಗ್ರಹ ಮಹಾಪಾಪಹಸ್ತಾಶ್ರಯೇ ಯತ್ಪಾದಕಂಜರಜಸಾ ಪರಿಭೂಷಿತಾಂಗ ಯತ್ಪಾದ ಪದ್ಮ ಮಧುಪಾಯಿತ ಮಾನಸಾಯೇ ಯತ್ಪಾದವಾಚಃ ತದ್ದರ್ಶನಂ ದುರಿತ ಕಾನವರ್ಧನಃ ವಿಜಯೇಂದ್ರ ಕರಾಚ್ಯುತ್ತ ಸುಧೀಂದ್ರ ವರಪುತ್ರಕಃ ಶ್ರೀ ರಾಘವೇಂದ್ರೋ ಯತಿರಾಟ್ ಗುರ್ಮೇ ಸಾಧ್ವಯಾಪಃ ಜ್ಞಾನಭಕ್ತಿ ಸುಪುತ್ರಾಯುರ್ಯಶಸ್ರೀ ಪುಣ್ಯವರ್ಧನಃ ಪ್ರತಿವಾದಿ ಜಯಸ್ವಾಂತ ಭೇದಚಿಹ್ನಾದ್ರವ ಗುರುಃ ಸರ್ವವಿದ್ಯಾ ಪ್ರವೀಣನ್ಯೋ ರಾಘವೇಂದ್ರ ವಿದ್ಯತೆ. ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ.
ರಾಘವೇಂದ್ರಾಯ ನಮಃ. ಈ ಕಡೆ ಪೂಜಾ ಕಡೆ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರ. ಈಗ ನೋಡಿದೆ ಎರಡು ಕೈ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಒಂದು.